Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸುಮಾರು ಜನ ಫಸ್ಟು ನನ್ನ ಚಾನಲ್ಗೆ ವಿಸಿಟ್ ಮಾಡೋರಿಗೆ ನೋಡಿದ ತಕ್ಷಣ ಅನ್ನಿಸ್ಬೋದು, ಏನಪ್ಪ ಈ ಚಾನಲ್ನಲ್ಲಿ ಒಂದು ವೀಡಿಯೋಸ್ಗಳು ಇಲ್ಲ, ಇದೇ ಫಸ್ಟ್ನೇ ವೀಡಿಯೋ, ಆದ್ರೂ ಇವರ ಚಾನಲ್ನಲ್ಲಿ 1K ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ ಹೇಗೆ ಅಂತ ಆಶ್ಚರ್ಯ ಕೂಡ ಆಗ್ಬೋದು ಸುಮಾರು ಜನಕ್ಕೆ. ಬಟ್ ಹೇಗೆ ಇಷ್ಟೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ದುಡ್ಡು ಕೊಟ್ಟೇನಾದ್ರು ಮಾಡಿಸ್ಕೊಂಡಿದ್ದಾರಾ ಅಥವಾ ಚಾನಲ್ನಲ್ಲಿ ವೀಡಿಯೋಸ್ಗಳೇ ಇಲ್ಲ ಆದರೂ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ ಅಂತ ಅನ್ನಿಸ್ಬೋದು. ನನ್ನ ಚಾನಲ್ನಲ್ಲಿ ಆಲ್ರೆಡಿ ವೀಡಿಯೋಸ್ಗಳಿತ್ತು. ಸೊ ಚಾನಲ್ನಲ್ಲಿರುವಂಥ ವೀಡಿಯೋಸ್ಗಳು ಇವಾಗ ಇಲ್ಲ, ಏನಾಗಿದೆ ಅಂತ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತಡ ಮಾಡದೆ ನೀವೆಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರ, ಚಾನಲ್ನಲ್ಲಿ ವೀಡಿಯೋಸ್ಗಳಿಲ್ಲ ಆದರೂ ಕೂಡ 1K subscribers ಇದ್ದಾರಲ್ಲ ಅಂತ. ಬಟ್ ನನ್ನ ಚಾನಲ್ನಲ್ಲಿ ಆಲ್ರೆಡಿ ವೀಡಿಯೋಸ್ಗಳಿತ್ತು, ಬಟ್ ಇವಾಗಿಲ್ಲ ಅಷ್ಟೇ. ನನ್ನ ಚಾನಲ್ಗೆ ಬೇರೆ ಏನೋ ಅಮೌಂಟ್ಗಳನ್ನು ಕೊಟ್ಟು ಅಮೌಂಟ್ ಪೇ ಮಾಡಿ ಸಬ್ಸ್ಕ್ರೈಬರ್ಸನ್ನು ಪಡ್ಕೊಂಡಿಲ್ಲ. ನೀವು ಏನಾದ್ರು ನಿಮ್ಮ ಚಾನಲ್ನಲ್ಲಿ ಈ ರೀತಿಯ ಒಂದು ಕೆಲಸವನ್ನು ಮಾಡಬೇಕು, ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸ್ ಇಲ್ಲ, ವೀಡಿಯೋಸ್ಗಳಿಗೆ ವ್ಯೂಸ್ ಇಲ್ಲ ಅಂತ ಹೇಳ್ಕೊಂಡು ಸಬ್ಸ್ಕ್ರೈಬರ್ಸನ್ನು ಗೈನ್ ಮಾಡ್ಕೊಳ್ಳೋದಕ್ಕೆ ನೀವು ಅಮೌಂಟನ್ನು ಕೊಟ್ಟು ಸಬ್ಸ್ಕ್ರೈಬರ್ಸ್ಗಳನ್ನ ತಗೊಳ್ಬೇಕು ಅನ್ನೋ ಯೋಚನೆಯಲ್ಲಿದ್ದರೆ ದಯವಿಟ್ಟು ಆ ಒಂದು ಯೋಚನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಪ್ಪ ಅಂತ ಹೇಳಿದರೆ, ನಾವು ಯೂಟ್ಯೂಬ್ ಪ್ಲಾಟ್ಫಾರ್ಮ್ಗೆ ಬಂದಿರೋದೇ ಅಮೌಂಟನ್ನು ಮಾಡೋದಕ್ಕೆ. ಅಂದಮೇಲೆ ನಾವು ಯಾಕೆ ಬೇರೆಯವ್ರಿಗೆ ಅಮೌಂಟನ್ನು ಕೊಟ್ಟು ನಾವು ಸಬ್ಸ್ಕ್ರೈಬರ್ಸನ್ನು ಮಾಡ್ಕೊಳ್ಬೇಕು? ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಅಂಥ ಸಬ್ಸ್ಕ್ರೈಬರ್ಸು ನಮ್ಮ ವೀಡಿಯೋಸ್ಗಳನ್ನ ನೋಡೋದು ಇಲ್ಲ. ನಮ್ಮ ವೀಡಿಯೋಸ್ಗಳನ್ನ ಇಷ್ಟಪಟ್ಟು ಬರೋ ಅಂಥ ಸಬ್ಸ್ಕ್ರೈಬರ್ಸ್ಗಳು ನಾವು ಹಾಕೋವಂಥ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡ್ತಾರೆ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾರೆ. ಸೊ ಆದಷ್ಟು ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬರ್ಸ್ಗಳನ್ನ ಅಮೌಂಟ್ ಕೊಟ್ಟು ತಗೊಳ್ಳೋದೇ ಆಗಲಿ ಅಥವಾ ವಾಚ್ ಅವರ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡೋದೇ ಆಗಲಿ ಮಾಡೋದಕ್ಕೆ ಹೋಗಬೇಡಿ. ಸೊ ಅಷ್ಟೇನೋ ಕೊಟ್ಬಿಟ್ಟು ಮಾಡಿಸ್ಕೊಳ್ತೀರಾ, ಬಟ್ ಮುಂದೆ ಹಾಕೋವಂಥ ಮಾನಿಟೈಸೇಷನ್ ಎಲ್ಲ ಆನ್ ಆದಮೇಲೆ ಮುಂದೆ ಹಾಕೋವಂಥ ವೀಡಿಯೋಸ್ಗಳಿಗೂ ಅಮೌಂಟ್ ಕೊಟ್ಟೆ ವ್ಯೂಸು ಮತ್ತು ಡಾಲರ್ಸ್ನ ಮಾಡಿಸ್ಕೊಳ್ತೀರಾ ಹೇಳಿ. ಇನ್ನು ಫೈನಲ್ ಆಗಿ ವಿಷಯಕ್ಕೆ ಬರೋದಾದರೆ, ಸುಮಾರು ಜನ ಕಮೆಂಟ್ಸ್ ಮಾಡಿ ನನಗೆ ಕೇಳ್ತಾಯಿದ್ರು, ಯಾಕೆ ಸಿಸ್ಟರ್ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇಲ್ಲ, ಯಾಕೆ ಏನಾಯಿತು, ನಿಮ್ಮ ಚಾನಲ್ನಲ್ಲಿ ಒಂದು ವೀಡಿಯೋಸ್ಗಳು ಕಾಣ್ತಾ ಇಲ್ಲ ಯಾಕೆ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡಿ ಕೇಳ್ತಾಯಿದ್ರು. ನನ್ನ ಚಾನಲ್ನಲ್ಲಿ ವೀಡಿಯೋಸ್ಗಳಿಲ್ಲ ಕಮೆಂಟ್ ಮಾಡೋದಕ್ಕೆ ಅಂತ ಹೇಳಿದ್ರು ನಾನು ಬೇರೆಯವರ ಚಾನಲ್ನಲ್ಲಿ ಕಮೆಂಟ್ಸ್ ಮಾಡಿರ್ತೀನಲ್ಲ, ಅದಕ್ಕೆ ರಿಪ್ಲೈ ಮಾಡಿ ಸುಮಾರು ಜನ ನನಗೆ ಪ್ರಶ್ನೆ ಮಾಡಿದ್ದಾರೆ, ಯಾಕೆ ನೀವು ವೀಡಿಯೋಸ್ಗಳನ್ನ ಹಾಕ್ತಾಯಿಲ್ಲ ಅಂತ. ಸೊ ಯಾಕೆ ಅಂತ ಹೇಳಿದರೆ, ನನ್ನ ಚಾನಲ್ನಲ್ಲಿ ಸುಮಾರು 150 ಹತ್ತತ್ರ ವೀಡಿಯೋಸ್ಗಳಿದ್ವು. ಆ ವೀಡಿಯೋಸ್ಗಳೆಲ್ಲ ಏನಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ತಪ್ಪನ್ನು ನೀವು ಕೂಡ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲೂ ಈ ರೀತಿಯ ಒಂದು ತಪ್ಪುಗಳು ಆಗೇ ಆಗುತ್ತೆ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಏನಾಯಿತು ಅಂತ ಹೇಳಿದರೆ, ನನ್ನ ಚಾನಲ್ನಲ್ಲಿ ಎಡಿಟ್ ಮಾಡಬೇಕಾದ್ರೆ YT Chrome ಬ್ರೌಸರ್ನಲ್ಲಿ YT ಸ್ಟುಡಿಯೋನ ಓಪನ್ ಮಾಡಿ ಇಟ್ಟಿದ್ದೆ.
ಎಮರ್ಜೆನ್ಸಿ ಯಾವುದೋ ಒಂದು ಕಾಲ್ ಬಂತು ಅಂತ ಇನ್ನೊಂದು ಫೋನಲ್ಲಿ ನಾನು ಫೋನಲ್ಲಿ ಮಾತಾಡೋದಕ್ಕೆ ಹೋದೆ. ಅಷ್ಟರಲ್ಲಿ ನನ್ನ ಮಕ್ಕಳಿಬ್ಬರು ಫೋನನ್ನು ತಗೊಂಡು ಏನು ಮಾಡಿದಾರೆ ಗೊತ್ತಿಲ್ಲ, ಎಲ್ಲ ವೀಡಿಯೋಸ್ಗಳು ಕೂಡ ಡಿಲೀಟ್ ಆಗಿತ್ತು. ಬರೀ ಕಮ್ಯುನಿಟಿ ಪೋಸ್ಟ್ ಮಾತ್ರ ಇತ್ತಷ್ಟೇ. ಸುಮಾರು ಎಲ್ಲ ವೀಡಿಯೋಸ್ಗಳು ಕೂಡ ಡಿಲೀಟ್ ಆಗಿಬಿಟ್ಟಿತ್ತು. ಸೊ ನಾನು ನೋಡಿ ಬೇಜಾರಾಯಿತು, ಇನ್ನೇನು ಮಾಡೋದು, ಮಕ್ಳಿಗೆ ಹೇಳಿದ್ರೆ ಇನ್ನೇನು ಮಾಡೋದಕ್ಕಾಗತ್ತೆ ಅಂದ್ಬಿಟ್ಟು ಸುಮ್ಮನಾದೆ. ನನ್ನ ಚಾನಲ್ನಲ್ಲಿರುವಂಥ ವೀಡಿಯೋಸ್ಗಳೆಲ್ಲ ಡಿಲೀಟ್ ಆದಮೇಲೆ ಕಮ್ಯುನಿಟಿ ಪೋಸ್ಟ್ಗಳು ಮಾತ್ರ ಇತ್ತು. ಬಟ್ ಅದರಲ್ಲಿ ವೀಡಿಯೋಸ್ಗಳ ಲಿಂಕ್ ಹಾಕಿದ್ನಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ಯಾವುದೇ ರೀತಿಯ ವೀಡಿಯೋಸ್ಗಳು ಓಪನ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಕಮ್ಯುನಿಟಿ ಪೋಸ್ಟ್ಗಳನ್ನು ಕೂಡ ಫುಲ್ ಡಿಲೀಟ್ ಮಾಡಿದೆ. ನೆಕ್ಸ್ಟು ಇದೇ ಒಂದು ಚಾನಲ್ನಲ್ಲಿ ಹೊಸ ವೀಡಿಯೋಸ್ಗಳನ್ನ ಹಾಕೋಣ ಅಂತ ತೀರ್ಮಾನ ಕೂಡ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ YT ಫ್ಯಾಮಿಲಿಯವರು ಕೂಡ ಕೇಳ್ತಾಯಿದ್ರು, ಚಾನಲ್ ಆಲ್ರೆಡಿ ಮಾನಿಟೈಸ್ ಆಗಿರಬೇಕಲ್ವ ಸಿಸ್ಟರ್, ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು ಅಂತ. ಹೌದು, ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಸುಮಾರು 75K ಅಷ್ಟು ವ್ಯೂಸ್ ಕೂಡ ಬಂದಿತ್ತು. ಬಟ್ ಈ ಒಂದು ಅನಾಹುತ ಕೂಡ ನಡೀತು. ನಾನು ಚಾನಲ್ ಮಾಡಿರೋ ಅಂಥ ಟೈಮೇ ಸರಿ ಇಲ್ವೋ, ಇಲ್ಲ ನನ್ನ ಟೈಮೇ ಸರಿ ಇಲ್ವೋ ಗೊತ್ತಿಲ್ಲ, ಒಂದ್ರ ಮೇಲೆ ಒಂದಂತೂ ಪ್ರಾಬ್ಲಮ್ಸ್ಗಳು ಬರ್ತಾನೇ ಇದ್ವು. ಈ ಕಡೆ ನಮ್ಮ ತಂದೆಗೆ ಆಕ್ಸಿಡೆಂಟ್ ಆಯಿತು, ಅದಾಗಿ ಇನ್ನೇನು ಸುಧಾರಿಸ್ಕೊಳ್ಳೋಣ, ವೀಡಿಯೋಸ್ಗಳು ಹಾಕೋದಕ್ಕೂ ಮನಸ್ಸಿರಲಿಲ್ಲ. ಅದಾಗಿ ಇನ್ನೇನು ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಅವ್ರು ಡೆತ್ ಆದರು. ಸೊ ಏನಪ್ಪ ಈ ಥರ ಆಗೋಯ್ತು ಅಂತ ವೀಡಿಯೋಸ್ಗಳು ಮಾಡೋದಕ್ಕೂ ಆಗಲೂ ಮನಸ್ಸಿರಲಿಲ್ಲ. ಆವಾಗ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ. ಆದರೂ ಕೂಡ ಒಂದು ವೀಡಿಯೋ ವೈರಲ್ ಆಗಿತ್ತು, ಅದರ ಮೇಲೆ ವ್ಯೂಸ್ ಕೂಡ ಬಂದಿತ್ತು, ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗೋ ಹತ್ತತ್ರದಲ್ಲಿತ್ತು. ಇನ್ನೇನು ಮಾಡೋದು, ಹೆಂಗೋ ಸುಧಾರಿಸ್ಕೊಂಡು ಮಾಡೋಣ ಅನ್ನೋ ಅಷ್ಟರಲ್ಲಿ ಯೂಟ್ಯೂಬ್ನ ವೀಡಿಯೋಸ್ಗಳೆಲ್ಲ ಈ ಕತೆ ಆಯಿತು. ಸೊ ಏನು ಮಾಡೋದು, ನನ್ನ ಟೈಮೇ ಸರಿ ಇಲ್ಲ ಅಂದ್ಬಿಟ್ಟು ಸುಮ್ಮನಾದೆ ನಾನು ಕೂಡ. ಇನ್ನು ಮಕ್ಳಿಗೆ ಏನು ಮಾಡೋದಕ್ಕಾಗತ್ತೆ, ಮಕ್ಳಿಗೂ ಕೂಡ ಗೊತ್ತಾಗೋದಿಲ್ಲ. ಸುಮಾರು ಜನರ ಮನೆಯಲ್ಲೂ ಕೂಡ ಮಕ್ಕಳಿರ್ತಾರೆ, ಅವ್ರ ಕೈಗಳಿಗೆ ನೀವು ಕೂಡ ಮೊಬೈಲನ್ನು ಕೊಟ್ಟೇ ಕೊಡ್ತೀರಾ. ಸೊ ಈ ಒಂದು ಪರಿಸ್ಥಿತಿನ ನೀವು ಕೂಡ ಫೇಸ್ ಮಾಡಬೇಕಾಗತ್ತೆ. ಇನ್ನೇನು ಒಂದು ಮಂತ್ ಇದ್ದಿದ್ದರೆ ನಂದು ಚಾನಲ್ ಕೂಡ ಮಾನಿಟೈಸ್ ಆಗ್ತಾಯಿತ್ತು. ಚಾನಲ್ನಲ್ಲಿರೋವಂಥ ವೀಡಿಯೋಸ್ಗಳೆಲ್ಲ ಡಿಲೀಟ್ ಆಯ್ತಲ್ಲ, ಸೊ ಅದರಿಂದ ನನ್ನ ಚಾನಲ್ನಲ್ಲಿ ಗೇಯ್ನ್ ಆಗಿದ್ದಂಥ ವಾಚ್ ಅವರ್ಸ್ ಕೂಡ ಲೆಸ್ ಆಗಿದೆ, ಸಬ್ಸ್ಕ್ರೈಬರ್ಸ್ ಮಾತ್ರ ಹಾಗೆ ಇದೆ ಅಷ್ಟೇ. ಸೊ ಮುಂದೆ ಹಾಕುವಂಥ ವೀಡಿಯೋಸ್ಗಳಿಂದ ನಾನು ವಾಚ್ ಅವರ್ಸನ್ನು ಕಂಪ್ಲೀಟ್ ಮಾಡಿ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕಷ್ಟೆ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲ ಹೀಗೆ ಇದ್ದರೆ ಅದು ಯಾವುದೇ ರೀತಿಯ ಒಂದು ದೊಡ್ಡ ಕಾರ್ಯ ಏನಲ್ಲ ಅಂತ ಅಚೀವ್ ಮಾಡ್ತೀನಿ ಅನ್ನೋ ನಂಬಿಕೆ ಮೇಲೆ ಮತ್ತೆ ಚಾನಲನ್ನು ಶುರು ಮಾಡಿದ್ದೀನಿ. ಮುಂದೆ ಹಾಕುವಂಥ ವೀಡಿಯೋಸ್ಗಳಿಗೂ ಕೂಡ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ, ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳಿಗೂ ಕೂಡ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಆದಷ್ಟು ಮಕ್ಕಳ ಕೈಗೆ ಮೊಬೈಲನ್ನು ಕೊಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ಮಕ್ಕಳ ಕೈಗೆ ಮೊಬೈಲನ್ನು ಕೊಟ್ಟಿದ್ದೀರಾ ಅಂತ ಹೇಳಿದರೆ ಯೂಟ್ಯೂಬ್ಗೆ ಆದಂಥ ಕೆಲವೊಂದು ಪಾಸ್ವರ್ಡ್ಗಳನ್ನ ಇಟ್ಕೊಳ್ಳಿ, ಮಕ್ಕಳ ಕೈಲೆಲ್ಲ ಕೊಟ್ಟು ಇದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಂದು ಆದಂಥ ಪರಿಸ್ಥಿತಿ ನೀವು ಕೂಡ ಫೇಸ್ ಮಾಡೋದು ಬೇಡ. ಸೊ ಇಷ್ಟೊತ್ತು ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.